ನಮಸ್ಕಾರ ನಮಸ್ತೆ ನಮಸ್ತೆ ಮೇಡಮ್ ಚೆನ್ನಾಗಿದೆ ನೀವ್ ಹೇಗಿದ್ದೀರಾ ಬನ್ನಿ ಮುಂಚೆ ನಮ್ಮ ಇಂಟ್ರೊಡಕ್ಷನ್ ಹೆಸರು ಪ್ರಕಾಶ್ ಅಂತ ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಶುಭಲಕ್ಷ್ಮಿ ಸಿಲ್ಸ್ ಅಂತ ಈ ನಮ್ಮ ಶಾಪ್ ಬಂದು ಬೆಂಗಳೂರು ಚಿಕ್ಕಪೇಟೆ ರಜತ ಕಾಂಪ್ಲೆಕ್ಸ್ ಬರ್ತದೆ ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಸ್ ಕಡೆಯಿಂದ ಮಾಡರ್ನ್ ಚಾನಲ್ ಕಡೆಯಿಂದ ಒಂದನೇ ಹೇಳ್ತಾ ಇವತ್ತನೇ ಶಾಪ್ ಮಾಡೋಣ ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ ಇಲ್ಲಿ ನೀಚಿಕ್ಪೇಟೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ ಜೊತೆಗೆ ರೋಡದಕ್ಕೂ ಕರೆಯೋರು ಇರ್ತಾರೆ ಜೊತೆಗೆ ನಮ್ಮ ಎಂಟ್ರಿ ಆಗಿ ಮೇಟ್ಲತ್ತಾ ಸ್ಪಾಟಲ್ಲಿ ನಮ್ಮ ಅಲ್ಲ ಮೇಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡೇ ಹಾಕಿದ್ವಿ ಕಂಚಿಕು ಶುಭಲಕ್ಷ್ಮಿ ಸೀಲ್ಸ್ ಅಂತ ಇನ್ನೇನು ಕನ್ಫ್ಯೂಷನ್ ಆದರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ತಿಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತು ರೂಪಾಯಿ ಸ್ಟಾರ್ಟ್ ಮಾಡೋಣ ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ಎಲ್ಲ ವಿಧವಾದ ಸಾಲ ಸಿಗುತ್ತೆ ಅಂದರೆ ಗಿಫ್ಟಿಂಗಿಂದ ಹಿಡಿದು ಅಪ್ ಟು ವೆಡ್ಡಿಂಗ್ ಸೆಲೆಬ್ರಿಟಿವರೆಗೂ ಪ್ರತಿಯೊಂದು ವೆರೈಟೀಸು ಸಿಕ್ಕುತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತು ಸ್ಟಾರ್ಟ್ ಮಾಡೋಣ ಇವತ್ತಿನ ಹಿಡಿದ್ರೆ ನಾನು ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು ಗೌ ಸ್ಟಿಚಿಂಗ್ ಆರ್ವೆಲ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಬನ್ನಿ ವೀಡಿಯೋ ಖುಷಿ ಖುಷಿಯಾಗಿ ಸ್ಟಾರ್ಟ್ ಮಾಡೋಣ ದಯವಿಟ್ಟು ನಮ್ಮ ವೀಡಿಯೋನ ಕೊನೆವರೆಗೂ ನೋಡಿ ಸ್ಕಿಪ್ ಮಾಡಿದೆ ಯಾಕಂತಂದರೆ ನಾನು ಸಾಕಷ್ಟು ವೆರೈಟೀಸ್ ಗಳನ್ನ ತೋರಿಸ್ತಾ ಇರ್ತೀನಿ ಜೊತೆಗೆ ಸ್ವಲ್ಪ ಆಫರ್ಸ್ ಗಳನ್ನೆಲ್ಲ ಮಾಡ್ತಾ ಇರ್ತೀನಿ ಹಾಗಾಗಿ ಮಾಡಿದ್ರೆ ಕೊನೆವರೆಗೂ ನೋಡಿ ಬನ್ನಿ ಈಗ ನಾನು ನಿಮಗೆ ಫಸ್ಟ್ ಗೆ ಒಂದು ಡಿಜಿಟಲ್ ಪ್ರಿಂಟ್ ಇರ್ತಕ್ಕಂಥ ಡಿಸೈನರ್ ವೇರ್ ಲೈನಿಂಗ್ ಕಾಟನ್ ಸಾರಿಯನ್ನು ನಾನು ನಿಮಗೆ ಒಂದು ಇನ್ನೂರೈವತ್ತು ರೂಪಾಯಿ ರೇಂಜಲ್ಲಿ ಕೊಡ್ತಾ ಇದೀನಿ ತುಂಬಾ ಚೆನ್ನಾಗಿದೆ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಬರೀ ಟೂ ಫಿಫ್ಟಿ ರೇಂಜಲ್ಲಿರುವಂತಹ ಸೀರೆಗಳು ಮದುವೆಗೆಲ್ಲ ಬಂದ್ಬಿಟ್ಟು ಗಿಫ್ಟಿಂಗ್ ಪರ್ಪಸ್ ಎಲ್ಲ ಕೊಡಬೇಕು ಅಂದರೆ ಡೆಫಿನೆಟ್ ಆಗಿ ಈ ಥರ ಕಲೆಕ್ಷನ್ಸ್ ನಮ್ಗೆ ಟ್ರೈ ಮಾಡ್ಬೋದು ಒಳ್ಳೆ ವೆರೈಟಿ ಅಂಡ್ ಇದರ ಬೆಸ್ಟ್ ವಿಷಯ ಏನು ಗೊತ್ತಾ ಇನ್ ಕೇಸ್ ಈ ಸೀರೆನಲ್ಲಿ ನಿಮಗೆ ಡ್ಯಾಮೇಜೋ ಡಿಫೆಕ್ಟೋ ಕಲರ್ ಫೇಡೋ ಆಯಿತು ಅಂದರೆ ಇನ್ಸ್ಟೆಂಟ್ ಆಗಿ ಪೀಸ್ ಟು ಪೀಸ್ ನಿಮ್ಗೆ ಎಕ್ಸ್ಚೇಂಜ್ ಮಾಡಿಕೊಡ್ತಾರೆ ಸೊ ನೀವು ಸುಭಲಕ್ಷ್ಮಿಯಲ್ಲಿ ತೊಗೊಳ್ಳುವಂಥ ಇನ್ನೂರೈವತ್ತು ರೂಪಾಯಿ ಸೀರೆ ಕೂಡ ನಿಮಗೆ ಗ್ಯಾರಂಟಿ ಬರುತ್ತೆ ಎಷ್ಟು ಬ್ಯೂಟಿಫುಲ್ ಅಲ್ಲ ಯಾರಿಗಾದ್ರು ಬೇಕಾದ್ರೆ ಬನ್ನಿ ನೋಡಿ ಖರೀದಿ ಹಾಂ ಸರ್ ಮೇಡಮ್ ಇಡಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದೀನಿ ಒಂದು ಬ್ಯೂಟಿಫುಲ್ ಆದಂತಹ ಕೋಮಲ್ ಚೆಕ್ಸ್ ಕೋಮಲ್ ಚೆಕ್ಸ್ ಓಕೆ ಹೊಸ ಕಲೆಕ್ಷನ್ ಹೊಸ ಕಲೆಕ್ಷನ್ ಸಕತ್ತಾಗಿ ಸಾರಿ ಮುನ್ನೂರ ಎಪ್ಪತ್ತು ರೂಪಾಯಿ ಬೆಲೆ ಸೊ ಫ್ರೆಂಡ್ಸ್ ಪ್ರೈಸ್ ನಿಮಗೆ ಸೇಮ್ ಇರುತ್ತೆ ಬಟ್ ಅದರಲ್ಲಿ ನಿಮಗೆ ಯಾವ ತರ ಹೊಸ ವೆರೈಟೀಸ್ ಕೊಡಬೇಕು ಅನ್ನೋದನ್ನ ನಾವು ಬಂದ್ಬಿಟ್ಟು ಸುಭಲಕ್ಷ್ಮಿ ಸಿಲ್ಕ್ಸ್ ಅವ್ರು ಎವ್ರಿ ಟೈಮ್ ದೇ ಇಸ್ ಟು ಸರ್ಚ್ ಫಾರ್ ಅ ನ್ಯೂ ಕಲೆಕ್ಷನ್ ಈ ಮುನ್ನೂರ ಎಪ್ಪತ್ತು ರೂಪಾಯಿ ಕಲೆಕ್ಷನ್ ನಿಮಗೆ ತುಂಬಾ ದಿನ ಗೊತ್ತು ಬಟ್ ಈ ವೆರೈಟಿ ಏನಿದೆ ಇದು ಫಾರ್ ದ ಫಸ್ಟ್ ಟೈಮ್ ಹೊಸ ಕಲೆಕ್ಷನ್ಸ್ ಆಗಿ ಎಕ್ಸ್ಕ್ಲೂಸಿವ್ ವೆರೈಟಿ ಆಗಿ ನಮ್ಮ ಸುಭಲಕ್ಷ್ಮಿ ಸಿಲ್ಕ್ಸ್ ಎಲ್ಲ ಅರೈವ್ ಆಗಿದೆ ಯಾರಿಗಾದ್ರೂ ಬೇಕಾ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ತುಂಬಾ ಚೆನ್ನಾಗಿದೆ ಎಸ್ ಮೇಡಮ್ ಬಹಳ ಬಹಳ ವೆರೈಟಿ ಆಗಿದೆ ಲೇಟೆಸ್ಟ್ ಆಗಿದೆ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸು ಸಖತ್ತಾಗಿದೆ ತುಂಬಾ ವೆರೈಟಿ ರೀತಿ ಆಗಿದೆ ನೋಡಿ ಎಸ್ ಸೊ ಯಾರಿಗಾದ್ರೂ ಬೇಕಾ ಇದನ್ನ ಕೂಡ ಬಂದು ಪೋಚೆ ನೋಡಿ ಈ ಸಲ ನಾನೂರ ಐವತ್ತು ರೂಪಾಯಿಗೆ ಕಾಮನ್ ಆಗಿ ಹಬ್ಬಲು ಲೆನಿನ್ ಕೊಡ್ತಾ ಇದೆ ಈ ಸಲ ಕೂಡ ಐಟಮ್ ಸೂಪರ್ ಐಟಮ್ ಬಟ್ಟೆ ತುಂಬಾ ಸಾಫ್ಟ್ ಆಗಿದೆ ಸಾಫ್ಟ್ ಮೆಟೀರಿಯಲ್ ಈ ಸರಿ ನಾನೂರ ಐವತ್ತು ರೂಪಾಯಿ ಕೊಡ್ತಾ ಇದೀನಿ ಚೆನ್ನಾಗಿದೆ ಸರ್ ಸಖತ್ ಆಗಿದೆ ಈ ನಾನೂರ ರೂಪಾಯಿಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ ಸ್ಪೆಷಲ್ ಆಫರ್ಸ್ ನಾನ್ನೂರೈದು ರೂಪಾಯಿ ಮೇಲ್ಪಟ್ಟು ನಮ್ಮ ಅಂಗಡಿನಲ್ಲಿ ನೀವು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ ಹತ್ತು ಪೀಸ್ ಮೇಲೆ ತೊಗೊಂಡ್ರೆ ಮೇಡಮಂದ್ರೆ ಟೆನ್ ಪರ್ಸೆಂಟ್ ಅಡಿಷನಲ್ ಡಿಸ್ಕೌಂಟ್ ಸಿಗುತ್ತೆ ಜೊತೆಗೆ ನಮ್ಮಲ್ಲಿ ನೀವು ಟ್ವೆಂಟಿ ಫೈವ್ ತೌಸಂಡ್ ಮೇಲೆ ಬಿಲ್ ಮಾಡ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು ಜೊತೆಲಿ ಒಂದು ಸಾರಿ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ಓದ್ತು ಗಿಫ್ಟ್ ಕೂಡ ನಾವು ನಿಮಗೆ ಕೊಡ್ತಾ ಇದ್ವಿ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸು ಸಖತ್ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ ಫೋರ್ ಫಿಫ್ಟಿ ರೇಂಜ್ ಈ ಸೀರೆಗಳಲ್ಲ ಬೇಕಾ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ ಚೆನ್ನಾಗಿದೆ ಇದು ಕೂಡ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಒಂದಕ್ಕಿಂತ ಒಂದ್ ಸಖತ್ ಕಲರ್ಸ್ ಆಗ್ಬಹುದು ಡಿಸೈನ್ಸ್ ಆಗ್ಬಹುದು ಬ್ಯೂಟಿಫುಲ್ ಕ್ಲಾತ್ ಕೂಡ ತುಂಬಾ ಸಾಫ್ಟ್ ಕ್ಲಾತ್ ನಿಮಗೆ ಕೊಡೋದಕ್ಕೆ ಮತ್ತೆ ಓಡೋದಕ್ಕೆ ಎರಡಕ್ಕೂ ಆಗಿದೆ ಬನ್ನಿ ಖರೀದಿ ಮಾಡಿ ಸಲ ಕಾಪರ್ ರಾಕೆಟ್ ಸ್ವಲ್ಪ ವೆರೈಟಿ ಹೆವಿ ಆಗಿ ಮಾಡಿಸಿ ಇನ್ನೂ ಸ್ವಲ್ಪ ಕ್ವಾಂಟಿಟಿಯಾಗಿ ಕ್ವಾಲಿಟಿ ಆಗಿ ತೊಗೊಂಡ್ಬಂದಿದ್ವಿ ಓಕೆ ಇದು ಬಂದು ಫೈವ್ ಹಂಡ್ರೆಡ್ ರುಪೀಸ್ ಕಾಪರ್ ಬಕೆಟ್ ಮೇಡಮ್ ನೀವು ಲಾಸ್ಟ್ ಟೈಮ್ ನಾನು ಡಿಸೈನ್ ತೋರಿಸಿದ ಆ ಡಿಸೈನ್ ಈ ಡಿಸೈನ್ ನಮ್ಮ ಕಸ್ಟಮರ್ ಗೆ ಅಬ್ಸರ್ವ್ ಮಾಡಕ್ ಹೇಳಿ ಯಾಕಂತಂದ್ರೆ ಈ ಸಲ ಕೊಡ್ತಾರ ಡಿಸೈನ್ ನೋಡಿ ಪ್ರೀಮಿಯಂ ಆಗಿದೆ ಇನ್ನು ಪ್ರೀಮಿಯಂ ಆಗಿದೆ ಡಿಸೈನ್ ಕೂಡ ಸಕ್ಕತ್ತ ಇದೆ ಮೇಡಮ್ ನೋಡಿ ಅಕ್ಷ ಬುಟ್ಟ ಎಲ್ಲಾ ತರ ವೆರೈಟಿ ಇದೆ ನೋಡಿ ಇದು ಚೆಕ್ಸ್ ಮೇಡಮ್ ಬಿಗ್ ಬಾರ್ಡ್ರ್ ಚೆಕ್ಸ್ ಸೀರೆ ನೋಡಿ ಮೇಡಮ್ ಆಗಿದೆ ಸೂಪರ್ ಸಾರಿ ಇದು ನೋಡಿ ಒಂದಕ್ಕಿಂತ ಒಂದು ಸಖತ್ತಾಗಿದೆ ವೆರೈಟಿ ಕೂಡ ಬೆಲೆ ಫೈವ್ ಹಂಡ್ರೆಡ್ ರುಪೀಸ್ ನೋಡ್ತಾ ಇದ್ರಲ್ಲರಿ ಐನೂರು ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಬ್ರಿಕೆಟ್ ಸಾರಿ ಅಂತ ಯಾರಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಮದುವೆಗೆಲ್ಲ ಬಂದ್ಬಿಟ್ಟು ಗಿಫ್ಟಿಂಗ್ ಗೆಲ್ಲ ಸಖತ್ ಸೂಪರ್ ಆಗಿ ಟಸರ್ ಸಾರಿ ಕೊಡ್ತಾ ಇದ್ದೀನಿ ಬೆಲೆ ಟಸರ್ ಸಿಲ್ಕ್ ಸಾರಿ ಅಂದ್ರೆ ಸಿಲ್ಕ್ ಬರಲ್ಲ ಟಸರ್ ಸರ್ ಯೂನಿಫಾರ್ಮ್ ಹೋಗುತ್ತೆ ನಾರ್ಮಲ್ ಉಡ್ಲಿಕ್ಕೆ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ ಸಾರಿ ಇದನ್ನ ಕೂಡ ಇಲ್ಲಿ ಮೆನ್ಶನ್ ಮಾಡ್ಬಿಡ್ತೀನಿ ಎಲ್ಲ ಹೊಸ ಹೊಸ ಯೂನಿಫಾರ್ಮ್ ಕಲೆಕ್ಷನ್ ಎಲ್ಲ ಬೇಕು ಅಂದ್ರೂ ಕೂಡ ನೀವು ಸುಮಲಕ್ಷ್ಮಿ ಸಿಲ್ಕ್ಸ್ ನ ವಿಸಿಟ್ ಮಾಡಬಹುದು ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಈ ಸ್ಯಾರೀಸ್ ಏನಾದ್ರು ನಿಮಗ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಆನ್ಲೈನ್ ಕೊರಿಯಲ್ ಡನ್ಸ್ ಫೆಸಿಲಿಟಿ ಇದೆ ವರ್ಲ್ಡ್ ವೈಡ್ ನಿಮಗೆ ಶಿಪಿಂಗ್ ಕೂಡ ಕೂಡ ತುಂಬಾ ರೀಸನಬಲ್ ಬೆಲೆ ಮೇಡಮ್ ಆರ್ನೂರ ಐವತ್ತು ರೂಪಾಯಿ ಬೆಲೆ ಇರುತ್ತೆ ಆರಾಮಾಗಿ ಬಂದು ಪರ್ಚೇಸ್ ಮಾಡಿ ಕ್ವಾಲಿಟಿ ಯೂನಿಕ್ ಆಗಿದೆ ಎಲ್ಲಾ ಕಲರು ಒಂಥರ ಸೂಪರ್ ನೆಕ್ಸ್ಟ್ ನಾನೊಂದು ಬ್ಯೂಟಿಫುಲ್ ಡಿಸೈನರ್ ಸಾರಿ ಕೊಡ್ತಾ ಇದೀನಿ ವಿತ್ ಪಿಕ್ ಡಿಸೈನ್ ಸಾರಿ ಸಕ್ಕತ್ತಾಗಿದೆ ಬೆಲೆ ಬಂದು ಮೇಡಮ್ ನಿಮಗೆ ಸೆವೆನ್ ಫಿಫ್ಟಿ ರುಪೀಸ್ ಏಳ್ನೂರ ಐವತ್ತು ಹೆಂಗಿದೆ ಸಾರಿ ಎಸ್ ಕಲರ್ ಕಾಂಬಿನೇಷನ್ಸ್ ಡಿಸೈನ್ಸ್ ಸಖತ್ ಕಲರ್ಸ್ ಕಲರ್ ಎಷ್ಟು ಬ್ಯೂಟಿಫುಲ್ ಆಗಿರುವಂತ ಸೀರೆ ಅಂತ ಯಾರಿಗಾದ್ರೂ ಬೇಕಾ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಅನ್ ಲೈಕ್ ಯೂಶಲ್ ಕನೆಕ್ಷನ್ಸ್ ಗಿಂತ ಇನ್ನೂ ಒಂಚೂರು ಅನ್ಯೂಶಲ್ ವೆರೈಟೀಸ್ ಗಳನ್ನ ತಗೊಂಡ್ ಬಂದಿದ್ದಾರೆ ಬೆಲೆನು ಕೂಡ ತುಂಬಾ ರೀಸನ್ ಬರಿ 700 ರೂಪಾಯಿ 750 ರೇಂಜ್ ಅಲ್ಲಿ ನಿಮಗೆ ಸಿಗ್ತಾ ಇದೆ ಸೀರೆ ತುಂಬಾ ಗ್ರ್ಯಾಂಡ್ ಇದೆ 750 ಅನ್ನುವಾಗ 750 ಗಿಂತ ಇನ್ನೂ ಒಂಚೂರು ಲೈಕ್ ನಿಮಗೆ ತುಂಬಾ ಪ್ರೀಮಿಯಂ ಆಗಿ ಕಾಣುವಂತಹ ಸೀರೆ ಇದಾಗಿರುತ್ತೆ ಬೇಕಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ ಈಗ ನೆಕ್ಸ್ಟ್ ನಾನು ನಿಮಗೆ ಒಂದು ಬ್ಯೂಟಿಫುಲ್ ಅಂತ ಡಿಸೈನರ್ ಬೇರೆ ಸಾರಿ ಕೊಡ್ತಾ ಇದೀನಿ ಇದ್ರ ಬೆಲೆ ಬಂದು ಎಂಟ್ನೂರ ಐವತ್ತು ನೂರ ಐವತ್ತು ರೂಪಾಯಿ ಕಲರ್ಸ್ ಗಳು ನೋಡಿ ಮೇಡಮ್ ಒಂದೊಂದು ಕಲರ್ ಒಂದೊಂದರ ಬರುತ್ತೆ ಡಿಸೈನ್ ಕೂಡ ಸಖತ್ ಆಗಿದೆ ಮೇಡಮ್ ಬೆಲೆ ಕೂಡ ತುಂಬಾ ರೀಸನಬಲ್ ಎಂಟ್ನೂರ ಐವತ್ತು ರೂಪಾಯಿ ಬನ್ನಿ ಖರೀದಿ ಮಾಡಿ ಬ್ಯೂಟಿಫುಲ್ ಸಾರೀಸ್ ವಿತ್ ಮೀನಾ ಡಿಸೈನ್ಸ್ ಮೇಡಮ್ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರೆಲ್ಲ ಸೂಪರ್ ಆಗಿರುವಂತಹ ಮೀನಾ ಡಿಸೈನ್ ಅಲ್ಲಿ ಬಂದಿರುವಂತಹ ಸೂಪರ್ ಸ್ಯಾರೀಸ್ ಗಳು ಈ ಬಾರ್ಡರ್ ಬಂದ್ಬಿಟ್ಟು ಯುನೀಕ್ ಆಗಿದೆ ರೆಗ್ಯುಲರ್ ಆಗಿ ಸೀರೆ ಉಟ್ಟಿ ಬೋರ್ ಹೊಡೆದವ್ರಿಗೆ ಈ ತರ ಒಂದ್ಸತಿ ಟ್ರೈ ಮಾಡಬಹುದು ಯೂಲಿ ಯಾವ ವಾಡ್ರೋಬ್ಲಿಲ್ಲ ಒಂಥರ ಸಟಲ್ ಅಲ್ಲಿ ಕಾಣುವಂತಹ ಇದನ್ನು ಸೂಪರ್ ಸಾರಿ ಮೇಡಮ್ ಸಾವಿರ ರೂಪಾಯಿಗೆ ಹೆಂಗಿದೆ ನೋಡಿ ಮೇಡಮ್ ಹತ್ತು ಪೀಸ್ ಮೇಲೆ ಖರೀದಿ ಮಾಡಿದ್ರೆ ಮಾಡಿದ್ರೆಂಟು ಕೊಡ್ತೀವಿ ಆರಾಮಾಗಿ ನಿಮ್ ನೈನ್ ಹಂಡ್ರೆಡ್ ರುಪೀಸ್ ನೋಡಿ ಈ ಕ್ವಾಲಿಟಿ ಅಬ್ಸರ್ವ್ ಮಾಡಿ ಹೆಂಗಿದೆ ಪ್ರತಿ ಸ್ಯಾರೀಸ್ ಗಳು ನೀವು ಗ್ಯಾಂಗ್ ಆಗಿ ಬಂದು ಪರ್ಚೇಸ್ ಪೀಸಸ್ ಎಲ್ಲ ನೀವು ಒಂದು ಟೆನ್ ಪೀಸ್ ನೀವು ಗ್ಯಾಂಗ್ ಆಗಿ ಬಂದು ನೀವು ಟೆನ್ ಪೀಸ್ ಪರ್ಚೇಸ್ ಮಾಡಿ ಅಡಿಷನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ಸ್ ನ ತಗೊಂಡು ಹೋಗಿ ಫ್ರೆಂಡ್ಸ್ ಗ್ಯಾಂಗ್ ಆಗಿ ಬನ್ನಿ ಫ್ಯಾಮಿಲಿ ಗ್ಯಾಂಗ್ ಆಗಿ ಬನ್ನಿ ಯಾರು ಬೇಕಾದರೂ ಬನ್ನಿ ಇಲ್ಲಿ ಸುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಶಾಪಿಂಗ್ ಮಾಡಿ ತುಂಬಾ ಚೆನ್ನಾಗಿದೆ ಈ ವೆರೈಟೀಸ್ ಏನಾದರೂ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಆಕ್ಚುಲಿ ಕ್ವಾಲಿಟಿ ಟಾಪ್ ನಾಚ್ ಆಗಿದೆ ಕೂಡ ಸ್ಟಾಕ್ ಎಲ್ಲ ಪ್ರತಿಯೊಂದು ಫ್ರೆಶ್ ಆಗಿರ್ತಾರೆ ನಿಮ್ಗೆ ಯಾವ್ದು ಕೂಡ ಓಲ್ಡ್ ಸ್ಟಾಕ್ ಕೊಡಲ್ಲ ನೋಡಿ ಎಲ್ಲ ಕಟ್ ಹಾಕಿರಂತ ಸಾರೀಸ್ ಇರುತ್ತೆ ಸೆಲೆಕ್ಷನ್ಸ್ ಬನ್ನಿ ಖರೀದಿ ಮಾಡಿ ಒಂದು ಬ್ಯೂಟಿಫುಲ್ ಸಾರೀಸ್ ನಾನು ನಿಮ್ಗೋಸ್ಕರ ಕೊಡ್ತಾ ಇದ್ದೀನಿ ನಾನು ಇವತ್ತು ನಿಮಗೆ ಒಂದು ಟೂ ಫಿಫ್ಟಿ ಸ್ಟಾರ್ಟ್ ಮಾಡಿ ತೌಸಂಡ್ ರುಪೀಸ್ ಒಳಗಡೆ ಅಂದ್ರೆ ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸಿದೀನಿ ಪ್ರತಿ ದಿವಸ ಅಪ್ಲೋಡ್ ಮಾಡ್ತಾ ಇದ್ದೀವಿ ನೋಡಿ ಬಂದು ನಮಗೂ ಕೂಡ ಹಾಗೆ ಆಶೀರ್ವಾದ ಮಾಡಿ ಸಾರಿನ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ನಿಮಗೆ ಮುಗಿಸ್ತಾ ಇದ್ದೀನಿ